ಬಿಡಿ ಅವ್ರಿಗೆ, ಮುಂದೆ ಅವ್ರಿಗೆ ಬಿಡ್ರಿ.
ಹೇಳಪ್ಪ. ಕಾರ್ಮಿಕ ದಿನಾಚರಣೆ ಪ್ರಯುಕ್ತವಾಗಿ ನಮ್ಮ ಕಾರ್ಮಿಕರು ಅದು ಇಲ್ಲಿ ದುಡಿಮೆ ಕೆಲಸ ಮಾಡೋರಿಗೆ ನಮ್ಮ ಮೊಹಮ್ಮದ್ ಅಧ್ಯಕ್ಷತೆಯಲ್ಲಿ ಇವತ್ತು ಎಲ್ಲರೂ ಅವರಿಗೆ ಒಂದು ಸಿಹಿ ಹಣ್ಣು ಕೊಟ್ಟು ಅವರಿಗೆ ಒಂದು ಆಚರಣೆ ಮಾಡೋಕ್ಕಾಗಿ ಇವತ್ತು ರಿಪ್ಪನ್ಪೇಟೆ ಹಮ್ಮಿಕೊಂಡಿದ್ದೀವಿ. ಅದು ಜಿಂದಾಬಾದ್.
ಇಂಕ್ವಿಲಾಬ್ ಇಂಕ್ವಿಲಾಬ್. ಇವತ್ತಿನ ಮೇ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕಾಗದೆ ಕೆಲವು ಕಾರಣಾಂತರದಿಂದ ಇವತ್ತು ಒಂದು ಸಣ್ಣ ಕಾರ್ಯಕ್ರಮ ಮೂಲಕ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನನ್ನ ನೆಚ್ಚಿನ ಎಲ್ಲ ಕಾರ್ಮಿಕ ಮಿತ್ರರು ಹಾಗೂ ಪದಾಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರಾದ ನನ್ನ ನೆಚ್ಚಿನ ಸ್ನೇಹಿತರಾದ ರಫೀಕಣ್ಣನವರೇ ಹಾಗೂ ಬಂದಿರತಕ್ಕಂಥ ಇಲ್ಲಿನ ಒಂದು ಕಾರ್ಮಿಕ ಬಂಧುಗಳೇ, ಇವತ್ತು ವಿಶೇಷವಾಗಿ ವಿನೂತನವಾಗಿ ಮಾಡಬೇಕು ಅಂತ ನಮ್ಮ ಮೊಹಮ್ಮದರು ಒಂದು ಯೋಚನೆ ಮಾಡಿದ್ರು. ಅಣ್ಣ, ಪ್ರತಿ ಸರಿ ನಾವು ಮಾಡ್ತಾ ಇದ್ವಿ, ಸ್ವಲ್ಪ ನಮ್ಮ ಕಾರ್ಮಿಕರು ರೋಡ್ ಬದಿಯಲ್ಲಿ, ರಸ್ತೆ ಬದಿಯಲ್ಲಿ ಇದ್ದಾರೆ, ಅವ್ರ ಜೊತೆ ನಾವು ಆಚರಿಸೋಣ ಅಂತ ಅವ್ರು ಮೊನ್ನೆ ಮಾತಾಡಿದ್ರು. ಅದ್ರ ಸಲುವಾಗಿ ಇವತ್ತು ಅವ್ರಿಗೆ ಸಿಹಿ ಹಂಚುವ ಮೂಲಕ ಈ ಕಾರ್ಮಿಕ ದಿನಾಚರಣೆಯನ್ನ ಮಾಡ್ತಾ ಇದ್ವಿ. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದ್ರು, ಯಾರಿಗೆ ಗೊತ್ತಿರೋರಿಗೆ ದಾನ ಮಾಡಿದ್ರೆ ನಮ್ಮನ್ನ ಕಾಪಾಡುತ್ತೆ, ಗೊತ್ತಿಲ್ಲದವ್ರಿಗೆ ದಾನ ಮಾಡಿದ್ರೆ ನಮ್ಮ ವಂಶನೇ ಕಾಪಾಡುತ್ತೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಸೇವಾ ಮನೋಭಾವದಿಂದ ಸಾಕಷ್ಟು ಕಾರ್ಯಗಳನ್ನ ನಮ್ಮ ಸಂಘದ ವತಿಯಿಂದ ಈಗಾಗಲೇ ಜಿಲ್ಲಾದ್ಯಂತ ಮಾಡ್ಕೊಂಡ್ ಬರ್ತಾ ಇದೀವಿ. ಇದಕ್ಕೆ ನಮಗೆ ಸಹಕಾರ ಕೊಟ್ಟಂತ ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಮಾಧ್ಯಮ ಮಿತ್ರರು ಇರ್ಬೋದು, ನಮ್ಮ ಕಾರ್ಮಿಕ ಬಂಧುಗಳು ಎಲ್ಲರಿಗೂ ಸಹ ಈ ಕಾರ್ಮಿಕ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ ಅವ್ರಿಗೆಲ್ಲ ವಂದಿಸ್ತಾ ನಾನು ಈ ಮಾತಿಗೆ ಅವಕಾಶ ಕೊಡ ತಮ್ಮೆಲ್ಲರಿಗೂ ಮತ್ತೊಮ್ಮೆ
ರಿಪ್ಪನ್ಪೇಟೆಯ ಕಾರ್ಮಿಕ ಸಂಘಟನೆ ವತಿಯಿಂದ ಇವತ್ತೇನು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ಇದಕ್ಕೆ ನಾನು ನಮ್ಮ ರಿಪ್ಪನ್ಪೇಟೆ ಗ್ರಾಮ ಪಂಚಾಯತಿ ವತಿಯಿಂದ ತಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಈಗ ಮೊದಲು ನೀವೊಂದು ಆರ್ಥಿಕ ಸಹಕಾರ ನೀಡಿದ್ರಿ ಸತೀಶ್ ಅನ್ನೋರ ಮಗುಗೆ ಹುಷಾರಿಲ್ಲ ಅಂತ, ಇದೊಂದು ಮಾನವೀಯತೆಯ ಕ್ಷಣ ಅಂತ ನಾನು ಅದಕ್ಕೆ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಸಾಕಷ್ಟು ಈ ರೀತಿ ಅನಾರೋಗ್ಯದಿಂದ ಬಳಲ್ತಾ ಇರೋಂಥವ್ರನ್ನ ನೋಡಿದ್ದೀವಿ. ಅದಕ್ಕೆ ಸಹಕಾರ ಕೊಡೋಂಥ ಕೈಗಳು ಕಮ್ಮಿ ಇರುತ್ತೆ. ಯಾರೋ ಒಬ್ಬೊಬ್ಬರೇ ಸಹಕಾರ ಕೊಡುವಂಥವ್ರು ಸಾಕಷ್ಟು ಜನ ಇರ್ಬೋದು, ಆದರೆ ಅದು ಆಗಲ್ಲ. ಎಲ್ಲ ಹತ್ತು ಕೈ ಸೇರಿ ಈ ಥರ ಮಾಡ್ತಿರೋಂಥದ್ದು ತುಂಬ ಒಳ್ಳೆಯ ಕೆಲಸ ಮಾಡಿದ್ರಿ ಇವತ್ತು. ಅದಕ್ಕೆ ನಾನು ವೈಯಕ್ತಿಕವಾಗಿ ಕೂಡ ತಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆಯೇ ಕಾರ್ಮಿಕ ದಿನಾಚರಣೆಯ ಪ್ರಯುಕ್ತ ಇವತ್ತೇನು ಮಧ್ಯಪ್ರದೇಶದಿಂದ ಬಂದಿರುವಂಥ ಈ ವಲಸೆ ಕಾರ್ಮಿಕರಿಗೆ ತಾವು ಒಂದು ಸಿಹಿಯನ್ನು ನೀಡಿ, ಅವರಿಗೆ ಹಣ್ಣುಗಳನ್ನು ನೀಡಿ ಈ ರೀತಿ ಒಂದು ಕಾರ್ಮಿಕ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದಿರಿ. ಇದಕ್ಕೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಕರ್ನಾಟಕ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ರಿಪ್ಪನ್ಪೇಟೆ ಇದರ ವತಿಯಿಂದ ಇವತ್ತು ನಾವು ಗರ್ತಿಕೆರೆ ಸತೀಶ್ ಪೂಜಾರವರ ಮಗಳಿನ ಆರೋಗ್ಯಕ್ಕೋಸ್ಕರ ಒಂದು ಚಿಕ್ಕ ಧನ ಸಹಾಯವನ್ನು ಮಾಡಿದ್ದಾರೆ. ಇದು ತುಂಬ ಶ್ಲಾಘನೀಯ. ನಾನು ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಈ ಕಾರ್ಮಿಕ ಸಂಘಟನೆ ಹುಟ್ಟಾಕಿದವಾಗ ಎಲ್ಲರೂ ಅಂದ್ಕೊಂಡ್ರು ಏನೋ ದುಡ್ಡು ಮಾಡ್ತಾರೆ, ಸಂಘಟನೆಯವರೆಲ್ಲ ದುಡ್ಡನ್ನು ಪೋಲ್ ಮಾಡ್ತಾರೆ ಅನ್ನೋ ಭಾವನೆ ಇತ್ತು. ಆದರೆ ಇದು ವಾಸ್ತವವಾಗಿ ಸುಳ್ಳು. ಇವತ್ತು ಈ ಥರ ಕಲೆಕ್ಷನ್ ಮಾಡಿಕೊಟ್ಟಿರೋದು ತುಂಬ ಶ್ಲಾಘನೀಯವಾದ ವಿಷಯ. ಸರ್ಕಾರ ಕಾರ್ಮಿಕರ ಅನುಕೂಲಕ್ಕೋಸ್ಕರ ತುಂಬ ಅನುಕೂಲಗಳನ್ನು ಮಾಡಿದೆ. ಆದರೆ ವಾಸ್ತವವಾಗಿ ಫೇಕ್ ಕಾರ್ಡ್ ಮಾಡಿಕೊಂಡು ತುಂಬ ಜನ ಅದನ್ನು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಈ ಫೇಕ್ ಕಾರ್ಡ್ ಮಾಡೋರಿಗೆ ಹೇಳೋದು ಏನು ಅಂತ ಹೇಳಿದ್ರೆ, ನೋಡಿ, ಒಬ್ಬ ಕಾರ್ಮಿಕನ ಪರವಾಗಿ ಎಷ್ಟು ಜನ ನಿಂತು ಲಕ್ಷಾಂತರ ರೂಪಾಯಿನ ಒಟ್ಟಾಕಿ ಧನ ಸಹಾಯ ಮಾಡಿದ್ದಾರೆ. ನೀವು ಯೋಚನೆ ಮಾಡಬೇಕು, ಫೇಕ್ ಕಾರ್ಡ್ ಮಾಡ್ಕೊಳ್ಳೋರು ನೀವು ಆರ್ಥಿಕವಾಗಿ ಸದೃಢ ಇದ್ದೀರಾ, ಸಬಲರಿದ್ದೀರಾ, ಆದರೂ ಬೇರೆಯವರ ಅನುಕೂಲಗಳನ್ನು ನೀವು ದುರುಪಯೋಗ ಪಡಿಸ್ಕೊಳ್ತಿದ್ದೀರಾ. ಅದಕ್ಕೆ ಪೂರಕವಾಗಿ ಒಂದಿಷ್ಟು ಜನ ಕಾರ್ಡ್ ಮಾಡಿ ಕೊಡೋರು ಇದ್ದಾರೆ. ಅವರು ಈ ಸಂದರ್ಭದಲ್ಲಿ ಯೋಚನೆ ಮಾಡಬೇಕು, ಬೇರೆಯವ್ರ ಪಾಲಿನ ತುತ್ತನ್ನು ನೀವು ಕಿತ್ಕೊಂತಿದ್ದೀರಾ ಅಂತದನ್ನು ದಯವಿಟ್ಟು ಮಾಡಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ. ಹಾಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಸೇರಿದ ಎಲ್ಲರಿಗೂ ನಾನು ಈ ಮೂಲಕ ವಂದನೆಗಳನ್ನು ಹೇಳೋಕ್ಕೂ ಇಷ್ಟಪಡ್ತೀನಿ. ಧನ್ಯವಾದ.